Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ತಮ್ಮೊಂದಿಗೆ ನಾನು 2026ನೇ ಶೈಕ್ಷಣಿಕ ಸಾಲಿನ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳು, ಆದರ್ಶ ವಿದ್ಯಾಲಯ ಮತ್ತು ಮೈನಾರಿಟಿ ಮೊರಾರ್ಜಿ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಗಣಿತದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತಮ್ಮೊಂದಿಗೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ತಾವು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸುತ್ತಾ ಓಕೆ ವಿಡಿಯೋ ಪ್ರಾರಂಭಿಸೋಣ. ಇಲ್ಲಿ 2, 4, 6, 8 ಇವುಗಳನ್ನು ಏನೆನ್ನುತ್ತಾರೆ? ಇಲ್ಲಿ ಸ್ವಾಭಾವಿಕ ಸಂಖ್ಯೆಗಳು, ಬೆಸ ಸಂಖ್ಯೆಗಳು, ಸಮ ಸಂಖ್ಯೆಗಳು, ಅವಿಭಾಜ್ಯ ಸಂಖ್ಯೆಗಳು. ಇಲ್ಲಿ ಇವೆಲ್ಲವೂ ಕೂಡ ಸಮ ಸಂಖ್ಯೆಗಳಾಗಿರುವವು. ಹಾಗಾಗಿ ಇಲ್ಲಿ ನಾವು ಇದಕ್ಕೆ ಸಿ ಆಪ್ಷನ್ ಅಂತ ಹೇಳ್ತಾ ಇದ್ದೀನಿ. ಇನ್ನು 0.9 ಮತ್ತು 0.3ರ ಗುಣಲಬ್ಧ ಅಂತ ಕೇಳಿದ್ದಾರೆ. ಇಲ್ಲಿ ತಮಗೆ ತಿಳಿಸುವುದಾದರೆ ನೋಡ್ಬೋದು, 0.9 ಮತ್ತು 0.3ರ ಗುಣಲಬ್ಧವನ್ನು ನೋಡೋಣ. ಇಲ್ಲಿ ನೋಡ್ಬೋದು, ಮೂರು ಒಂಬತ್ತಲೆ 27, ಇಲ್ಲಿ ಎರಡಕ್ಕೆ ಎರಡು, ಮೂರು ಜೀರೋಲೆ ಜೀರೋ, ಎರಡಕ್ಕೆ ಎರಡು. ಈಗ ನೆಕ್ಸ್ಟ್ ನೋಡ್ಬೋದು ತಾವು, ಇಲ್ಲಿ ಪ್ಲಸ್ ಹಾಕೊಳ್ಳೋಣ. ಇಲ್ಲಿ ಜೀರೋ ಇಂಟು ಒಂಬತ್ತು ಜೀರೋ, ಇಲ್ಲಿ ಜೀರೋ ಆಗುತ್ತೆ. ಈಗ ನೋಡ್ಬೋದು, ಇಲ್ಲಿ 0 2 7, ಇಲ್ಲಿ ಒಂದು ಸಂಖ್ಯೆ ಬಿಟ್ಟು ಪಾಯಿಂಟ್ ಕೊಟ್ಟಿದ್ದಾರೆ ಮತ್ತು ಇಲ್ಲಿ ಒಂದು ಸಂಖ್ಯೆ ಬಿಟ್ಟು ಪಾಯಿಂಟ್ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಎರಡು ಸಂಖ್ಯೆ ಬಿಟ್ಟು ಪಾಯಿಂಟ್ ಕೊಟ್ಟರೆ 0.27 ಆಗುತ್ತದೆ. ಸೊ ಇಲ್ಲಿ ಆನ್ಸರ್ ನೋಡ್ಬೋದು, ಬಿ ಆಪ್ಷನ್ ಆಗುತ್ತದೆ. ಒಂದು ಶಾಲೆಯಲ್ಲಿ 4820 ಹುಡುಗರು ಮತ್ತು 3926 ಹುಡುಗಿಯರು ಶಾಲೆಯ ಕೊಠಡಿಯಲ್ಲಿ ಇರುತ್ತಾರೆ. ಅದರಲ್ಲಿ 1926 ಮಕ್ಕಳು ಕೊಠಡಿಯಿಂದ ಹೊರಬರುತ್ತಾರೆ. ಹಾಗಾದರೆ ಶಾಲಾ ಕೊಠಡಿಯಲ್ಲಿ ಉಳಿದ ವಿದ್ಯಾರ್ಥಿಗಳೆಷ್ಟು? ಇಲ್ಲಿ 1926 ಮಕ್ಕಳು ಅಂದರೆ ಅಲ್ಲಿ ಹುಡುಗರು ಮತ್ತು ಹುಡುಗಿಯರು ಸೇರಿ ಅಂತ ಅನ್ಕೋಬೇಕು ತಾವು. ಹಾಗಾದರೆ ಮೊದಲು ಇವುಗಳನ್ನು ಕೂಡಿಸ್ಬೇಕು ನಾವಿಲ್ಲಿ. ಒಟ್ಟು ಮಕ್ಕಳ ಸಂಖ್ಯೆಯನ್ನು 4820 ಮತ್ತು 3926ರ ಸಂಕಲನ ಮಾಡೋಣ. ಇಲ್ಲಿ ಆರಕ್ಕೆ ಆರು, ನಾಲ್ಕಕ್ಕೆ ನಾಲ್ಕು, ಎಂಟು ಒಂಬತ್ತು 17 ಮತ್ತು ಇಲ್ಲಿ ನಾಲ್ಕು ನಾಲ್ಕು ಎಂಟು, 8746. ಅದರಲ್ಲಿ ಹೊರಗಡೆ ಬರೋರು 1926. ಸೊ ಇದನ್ನು ಮೈನಸ್ ಮಾಡಬೇಕು. ಇಲ್ಲಿ ಆರಲ್ಲಿ ಆರು ಹೋದರೆ ಜೀರೋ, ನಾಲ್ಕರಲ್ಲಿ ಎರಡು ಹೋದರೆ ಎರಡು, 17ರಲ್ಲಿ ಒಂಬತ್ತು ಹೋದರೆ ಎಂಟು, ಆರಲ್ಲಿ ಎರಡು ಹೋದರೆ ಎಂಟರಲ್ಲಿ ಎರಡು ಹೋದರೆ ಆರು. ಸೊ 6820. ಹಾಗಾದರೆ ಇಲ್ಲಿ ಬಿ ಆಪ್ಷನ್ ಆಗುತ್ತದೆ. ಇನ್ನು ಶೇಡ್ ಮಾಡಿರುವ ಭಿನ್ನರಾಶಿಯ ಮೊತ್ತ ಅಂತ ಕೇಳಿದರೆ ಇಲ್ಲಿ ನೋಡ್ಬೋದು, ನಾಲ್ಕು ಭಾಗದಲ್ಲಿ ಒಂದು ಭಾಗಕ್ಕೆ ಬಣ್ಣ ಹಚ್ಚಿರ್ತಾರೆ. ಸೊ ಇಲ್ಲಿ ನಾಲ್ಕನೇ ಒಂದು ಪ್ಲಸ್ ಇಲ್ಲಿ ಕೂಡ ನಾಲ್ಕು ಭಾಗದಲ್ಲಿ ಒಂದು ಭಾಗಕ್ಕೆ ಬಣ್ಣ ಹಚ್ಚಿದ್ದಾರೆ. ಸೊ ಇಲ್ಲಿ ನೋಡ್ಬೋದು, ಛೇದ ಸಮ ಇರುವುದರಿಂದ ಛೇದ ನಾಲ್ಕಕ್ಕೆ ನಾಲ್ಕು ಇಡೋಣ, ಒಂದು ಒಂದು ಎರಡಾಯಿತು. ಸೊ ನಾಲ್ಕನೇ ಎರಡು ಇಲ್ಲಿ ಬಿ ಆಪ್ಷನ್ ಆಗುತ್ತದೆ. ಕೆಳಗಿನ ಯಾವ ಆಯ್ಕೆಯು ಕೊಟ್ಟಿರುವ ಭಿನ್ನರಾಶಿಗೆ ಸರಿ ಹೊಂದುತ್ತದೆ? ಇಲ್ಲಿ ನೋಡ್ಬೋದು, ಮೂರನೇ ಎರಡು ಮತ್ತು ನಾಲ್ಕನೇ ಒಂದು ಅಂತ ಹೇಳಿದ್ದಾರೆ. ಇಲ್ಲಿ ನಾಲ್ಕರಲ್ಲಿ ನೋಡ್ಬೋದು, ನಾಲ್ಕು ಭಾಗ ಮಾಡಿ ಅದರಲ್ಲಿ ಒಂದು ಭಾಗ ಬಣ್ಣ ಹಚ್ಚಲಾಗಿರ್ತದೆ. ಇಲ್ಲಿ ಮೂರು ಭಾಗ ಮಾಡಿ ನೋಡ್ಬೋದು, ಇಲ್ಲಿ ಮೂರು ಭಾಗ ಅಂತ ಹೇಳಿದರೆ ಆ ಮೂರು ಭಾಗದಲ್ಲಿ ಮೂರು ಭಾಗದಲ್ಲಿ ಎರಡು ಭಾಗಕ್ಕೆ ಬಣ್ಣ ಹಚ್ಚಿದ್ದಾರೆ. ಸೊ ಹಾಗಾಗಿ ಇಲ್ಲಿ ನಾವು ಏನು ಅನ್ಕೋಬೇಕಾಗುತ್ತೆ, ಇದು ದೊಡ್ಡದು ಅಂತ ಅನ್ಕೋಬಹುದು. ಸೊ ಇಲ್ಲಿ ಎ ಆಪ್ಷನ್ ಆಗುತ್ತದೆ. ನಾಲ್ಕನೇ ಒಂದು ಇದೆಯಲ್ಲ, ಇಲ್ಲಿ ಮೂರನೇ ಎರಡು ದೊಡ್ಡದು ಅಂತ ತಾವು ತಿಳ್ಕೋಬೇಕು, ನಾಲ್ಕನೇ ಒಂದು ಚಿಕ್ಕದು. ಸೊ ಇಲ್ಲಿ ಎ ಆಪ್ಷನ್ ಆಗುತ್ತದೆ. ಲೀಲಾಳು ಸಂಜೆ 4:35ಕ್ಕೆ ಸಂತೆಗೆ ಹೊರಡುತ್ತಾಳೆ. ಅವಳು ಸಂಜೆ 5:15ಕ್ಕೆ ಸಂತೆಯನ್ನು ತಲುಪುತ್ತಾಳೆ. ಹಾಗಾದರೆ ಲೀಲಾಳು ಸಂತೆಗೆ ಹೋಗಲು ತೆಗೆದುಕೊಂಡ ಸಮಯ ಎಷ್ಟು? ನೋಡ್ಬೋದು, ಇಲ್ಲಿ 4:35ಕ್ಕೆ ಬಿಟ್ಟಿದ್ದಾರೆ ಅಂದರೆ ಇಲ್ಲಿ 5 ಗಂಟೆ ಆಗಲಿಕ್ಕೆ 25 ನಿಮಿಷ ಬೇಕು, ಮತ್ತು ಇಲ್ಲಿ 15 ನಿಮಿಷ. ಸೊ ಟೋಟಲ್ ಎಷ್ಟಾಯಿತು ಇಲ್ಲಿ? 40 ನಿಮಿಷ. ಹಾಗಾದರೆ ಇಲ್ಲಿ ಆನ್ಸರು ಎ ಆಪ್ಷನ್ನು ಆಗುತ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಕೊಟ್ಟಿರುವ ಚಿತ್ರದಲ್ಲಿ ಎಷ್ಟು ತ್ರಿಕೋನಗಳಿವೆ ಅಂತ ಹೇಳಿದ್ದಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ಹೊರಗಡೆ 1, 2, 3, 4, 5, 6, 7, 8. ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು 9, 10 ಮತ್ತು ಇಲ್ಲೊಂದು 11, ಇಲ್ಲೊಂದು, ಟೋಟಲಿ 12 ಇದಾವು. ಸೊ ಇಲ್ಲಿ ಸಿ ಆಪ್ಷನ್ ಆಗುತ್ತದೆ. ಇನ್ನು ಕೆಳಗಿನವುಗಳಲ್ಲಿ ಯಾವುದು 6 ಮುಖಗಳನ್ನು ಹೊಂದಿದೆ ಅಂದರೆ ಇಲ್ಲಿದೆಯಲ್ಲ ಘನ, ಇದು 6 ಮುಖಗಳನ್ನು ಹೊಂದಿರುತ್ತದೆ. ಇನ್ನು 46,790 ಸಂಖ್ಯೆಯ ಹಿಂದಿನ ಸಂಖ್ಯೆ ಅಂತ ಹೇಳಿದರೆ 46,789. ಹಾಗಾದರೆ ಇಲ್ಲಿ ನೋಡ್ಬೋದು ಸಿ ಆಪ್ಷನ್ ಆಗುತ್ತದೆ. ಮೂರರ ಮೊದಲ 5 ಅಪವರ್ತ್ಯಗಳ ಮೊತ್ತ. ಮೊದಲ 5 ಅಪವರ್ತ್ಯಗಳು ಅಂದರೆ ನೋಡ್ಬೋದು 3, 6, 9, 12 ಮತ್ತು 15, ಇವು ಮೊದಲ 5 ಅಪವರ್ತ್ಯಗಳು. ಸೊ ಇಲ್ಲಿ ನೋಡ್ಬೋದು 3 3 6, 3 6 9, 9 9 18, 18 ಈ ಒಂದು 27. ಸೊ ನೋಡ್ಬೋದು ಇಲ್ಲಿ 8 7 15, ಸೊ ಇಲ್ಲಿ 45. ಹಾಗಾದರೆ ಇಲ್ಲಿ ಸಿ ಆಪ್ಷನ್ ಆಗುತ್ತದೆ. ಇನ್ನು ಎರಡರಿಂದ ಭಾಗವಾಗುವ ಸಂಖ್ಯೆ ಅಂತಿದ್ದಾರೆ. ಇಲ್ಲಿ ನೋಡ್ಬೋದು ಬಿಡಿ ಸ್ಥಾನದಲ್ಲಿ ಸಮಸಂಖ್ಯೆ ಇತ್ತು ಅಂದರೆ ಅದು ಸಮಸಂಖ್ಯೆ ಅನ್ನೋದಕ್ಕಿಂತ 0, 2, 4, 6, 8 ಇಷ್ಟು ಸಂಖ್ಯೆಗಳಲ್ಲಿ ಒಂದು ಯಾವುದಾದ್ರೂ ಬಂದಿದ್ದರೆ ಅದು ಎರಡರಿಂದ ಭಾಗ ಹೋಗುತ್ತದೆ. ನೋಡ್ಬೋದು ಇಲ್ಲಿ ಬಿಡಿ ಸ್ಥಾನದಲ್ಲಿ 5 ಬಂದಿದೆ. ಸೊ ಇದು ಹೋಗೋದಿಲ್ಲ ಭಾಗ. 7 ಇದೆ, ಇದು ಹೋಗೋದಿಲ್ಲ. ಸೊ ಇಲ್ಲಿ 0 ಬಂದಿದೆ ನೋಡಿ, 2920, ಇದು ಎರಡರಿಂದ ಭಾಗ ಆಗುತ್ತದೆ. 5070 ಇದರ ಸಂಖ್ಯೆಯ ರೂಪ ನೋಡ್ಬೋದು, 5070 ಇಲ್ಲಿ ಬಿ ಆಪ್ಷನ್ ಆಗುತ್ತದೆ. 36 ವಾಯ್ ಇದರ ಸಂಖ್ಯಾ ಸಹಗುಣಕ. ನೋಡಿ, 36 ವಾಯಲ್ಲಿ ಇದು ವಾಯ್ ಅನ್ನುವಂಥದ್ದು ಬೀಜ ಸಹಗುಣಕ, 36 ಇದೆಯಲ್ಲ ಅದೊಂದು ಸಂಖ್ಯಾ ಸಹಗುಣಕ. ಸೊ ಇಲ್ಲಿ ಸಿ ಆಪ್ಷನ್ ಆಗುತ್ತದೆ. ಇಲ್ಲಿ ನೋಡ್ಬೋದು 8ನೇ 3 ಇದರ ವ್ಯುತ್ಕ್ರಮ ಯಾವುದು? ಇಲ್ಲಿ ನೋಡಿ, ವ್ಯುತ್ಕ್ರಮ ಅಂದಾಗ ಅಂಶದಲ್ಲಿರುವಂಥ ಸಂಖ್ಯೆ ಛೇದದಲ್ಲಿ ಬರುತ್ತೆ, ಛೇದದಲ್ಲಿರುವಂಥದ್ದು ಅಂಶದಲ್ಲಿ ಹೋಗುತ್ತೆ. ಸೊ 8ನೇ 3 ಇರುವಂಥದ್ದು 3ನೇ 8 ಆಗುತ್ತದೆ. ಹಾಗಾಗಿ ಇಲ್ಲಿ ಎ ಆಪ್ಷನ್ ಇದೆ ನೋಡಿ, 3ನೇ 8. ನನ್ನ ಹತ್ತಿರ 625 ರೂಪಾಯಿ ಇದೆ. ನನ್ನ ತಂದೆ ನನಗೆ 450 ರೂಪಾಯಿ 75 ಪೈಸೆಯನ್ನು ಕೊಟ್ಟರು. ಹಾಗಾದರೆ ಈಗ ನನ್ನ ಹತ್ತಿರ ಇರುವ ಒಟ್ಟು ಹಣ ಎಷ್ಟು? ನೋಡ್ಬೋದು ಇಲ್ಲಿ 625, ಇಲ್ಲಿ 0.00 ಕೊಡೋಣ, ಯಾಕಂದರೆ ಇಲ್ಲಿ 0.75 ಬಂದಿರುವುದರಿಂದ. ಸೊ ಇಲ್ಲಿ 450.75. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ 7 5ಕ್ಕೆ 7 5 ಹಚ್ಕೊಳ್ಳೋಣ, ಇಲ್ಲಿ 5ಕ್ಕೆ 5 7 6 4 10, 1075 ರೂಪಾಯಿ 75 ಪೈಸೆ ನೋಡ್ಬೋದು. ಸೊ ಇಲ್ಲಿ ಬಿ ಆಪ್ಷನ್ ಆಗುತ್ತದೆ. 4705 ಪೈಸೆಗಳನ್ನು ರೂಪಾಯಿಗಳಲ್ಲಿ ಸೂಚಿಸಿ ಅಂದಿದ್ದಾರೆ. 1 ರೂಪಾಯಿಗೆ ನೋಡ್ಬೋದು ಇಲ್ಲಿ 100 ಪೈಸೆ. ಹಾಗಾದರೆ ಇಲ್ಲಿ 4705 ಪೈಸೆ ಅಂತ ಹೇಳಿದ್ದಾರೆ. ಈ 4705 ಪೈಸೆಯನ್ನು ನಾವಿಲ್ಲಿ 100ರಿಂದ ಭಾಗಾಕಾರ ಮಾಡಿದರೆ 100 ನಾಲ್ಕಲೆ 400. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ 0, ಇಲ್ಲಿ 7ಕ್ಕೆ 7, ಇಲ್ಲಿ 0. ಸೊ ಇಲ್ಲಿ 5ನ್ನು ತಗೊಳ್ತೀವಿ. ಇಲ್ಲಿ 100 ಐದಲೇ 100 ಏಳೇ 700. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ 5 ಉಳಿತದೆ, ಇಲ್ಲಿ ಪಾಯಿಂಟ್. ಸೊ ಇಲ್ಲಿ 47 ಪಾಯಿಂಟ್ ಬರುತ್ತೆ ನೋಡಿ. ಇಲ್ಲಿ ಆಪ್ಷನ್ಸ್ಗಳಲ್ಲಿ ನೋಡ್ತಾ ಹೋಗಿ, ಇಲ್ಲಿ ಡಿ ಆಪ್ಷನ್ ಆಗುತ್ತದೆ. 500 ಮಿಲಿಗ್ರಾಮ್ ತೂಕವು ಎಷ್ಟು ಗ್ರಾಮ್ಗೆ ಸಮ ಅಂದಿದ್ದಾರೆ. ಇಲ್ಲಿ 1 ಗ್ರಾಮ್, ಇಲ್ಲಿ ಎರಡನೇ 1 ಗ್ರಾಮ್, 50 ಗ್ರಾಮ್, 100 ಗ್ರಾಮ್ ಅಂದಿದ್ದಾರೆ. ಇಲ್ಲಿ ಬಿ ಆಪ್ಷನ್ ಆಗುತ್ತದೆ. ಇನ್ನು ನೆಕ್ಸ್ಟು, ರಾಧೆಯು ತರಕಾರಿ ಅಂಗಡಿಯಿಂದ 2 ಕಿಲೋಗ್ರಾಮ್ 500 ಗ್ರಾಮ್ ಕ್ಯಾರೆಟ್, 2 ಕಿಲೋಗ್ರಾಮ್ 500 ಗ್ರಾಮ್ ಬದನೆಕಾಯಿ ಮತ್ತು 3 ಕಿಲೋಗ್ರಾಮ್ 250 ಗ್ರಾಮ್.